ಫೆಬ್ರವರಿ 14ರಂದು ವಿಜಯಪುರ ಜಿಲ್ಲೆಯಲ್ಲಿ ಗುತ್ತಿಗೆದಾರರ ಸಂಘದಿಂದ ಚಳುವಳಿ. ವಿಜಯಪುರ ಜಿಲ್ಲೆಯ ಗುತ್ತಿಗೆದಾರರಿಗೆ ಸರ್ಕಾರದಿಂದ 2000, 2500 ಕೋಟಿ ಬಿಲ್ ಬಾಕಿ. ಗುತ್ತಿಗೆದಾರರ ಬಿಲ್ ಬಾಕಿ ಬಿಡುಗಡೆಗೊಳಿಸುವಂತೆ ಸರ್ಕಾರಕ್ಕೆ ಮನವಿ. ಫೆಬ್ರವರಿ 14ರಂದು ವಿಜಯಪುರ ನಗರದಲ್ಲಿ ನಡೆಯಲಿರುವ ವಿಜಯಪುರ ಜಿಲ್ಲಾ ಗುತ್ತಿಗೆದಾರರ ಸಂಘದ ಚಳುವಳಿಯಲ್ಲಿ ಭಾಗವಹಿಸಲು ಮುದ್ದೇಬಿಹಾಳ ತಾಲೂಕಿನಿಂದ ಅಂದಾಜು 400ರಿಂದ 500 ಗುತ್ತಿಗೆದಾರರು ಮತ್ತು ಗುತ್ತಿಗೆದಾರರ ಅಡಿ ಕಾರ್ಯನಿರ್ವಹಿಸುವ ಕಾರ್ಮಿಕರನ್ನ ಕರೆದೊಯ್ಯಲಾಗುತ್ತದೆ ಎಂದು ಮುದ್ದೇಬಿಹಾಳ ತಾಲೂಕು ಗುತ್ತಿಗೆದಾರರ ಸಂಘದ ನೂತನ ಅಧ್ಯಕ್ಷ ಸುರೇಶ್ ಗೌಡ ಪಾಟೀಲ್ ಇಂಗಳಗೇರಿ ವಾಗ್ದಾನ ಮಾಡಿದರು. ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ಕಲ್ಯಾಣ ಮಂಟಪದಲ್ಲಿ ಬುಧವಾರ ಸಾಯಂಕಾಲ ನಡೆದ ಚಳುವಳಿ ಹಿನ್ನೆಲೆ ಸಮಾಲೋಚನೆ ಮತ್ತು ಸಂಘಟನಾತ್ಮಕ ಸಭೆಯಲ್ಲಿ ಜಿಲ್ಲಾ ಘಟಕದವರಿಂದ ಸನ್ಮಾನ ಸ್ವೀಕರಿಸಿ ಅವರ ಬೇಡಿಕೆಗೆ ಸ್ಪಂದಿಸಿ ಮಾತನಾಡಿದ ಅವರು, ಗುತ್ತಿಗೆದಾರರ ಹಿತರಕ್ಷಣೆ ಕಾಯುವುದು ಸಂಘದ ಉದ್ದೇಶವಾಗಿದೆ. ತಾಲೂಕಾ ಗುತ್ತಿಗೆದಾರರ ಸಮಸ್ಯೆಗಳಿಗೆ ಜಿಲ್ಲಾ ಸಂಘದವರು ಸ್ಪಂದಿಸಬೇಕು. ಸಣ್ಣ ಗುತ್ತಿಗೆದಾರರನ್ನ ಜೊತೆ ಜೊತೆಯಾಗಿ ಕರೆದೊಯ್ಯಬೇಕು ಎಂದು ಕೋರಿದರು.
ಇಲ್ಲಿ ಜಾತಿ, ಮತ, ಪಂಥ, ಪಕ್ಷ ಇಲ್ಲ. ಜಾತಿ, ಮತ, ಪಕ್ಷ ಪಂಗಡ ಇಲ್ಲ. ಇಲ್ಲಿ ಒಂದೇ ಒಂದು ಗುತ್ತಿಗೆದಾರರ ಹಿತರಕ್ಷಣೆ. ಇದು ಗುತ್ತಿಗೆದಾರ ಸಂಘ ಇತರ ಗುತ್ತಿಗೆದಾರ ಹಿತರಕ್ಷಣಾ ವೇದಿಕೆ. ಇಲ್ಲಿ ಸಮಾನವಾಗಿ ಎಲ್ಲರೂ ಒಂದೇ. ಇಲ್ಲಿ ಒಂದು ಜಿಲ್ಲಾ ಗುತ್ತಿಗೆದಾರ ಸಂಘದ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿಗಳು ಅವರ ವಿನಂತಿ ಏನಂದ್ರೆ, ನಾವು 1 ಕೋಟಿ ಒಳಗೆ ಯಾವ್ದಾದ್ರು ಪೆಂಡಿಂಗ್ ಇದ್ರೆ ನೀವು ದಯವಿಟ್ಟು ಯಾರು ಕೆಟ್ಟ ಯಾರೋ ಒಬ್ಬರು ಹೇಳಿದ್ರು ನಾವಲ್ಲಿ ಹಾಕೊಂಡು ಪೇಮೆಂಟ್ ಆದ್ಮೇಲೆ ನಮ್ಮ ಸಂಘಟನೆ ಸದಾಕಾಲ. ನಾವು ಹೋದ್ಮೇಲೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಗುತ್ತಿಗೆದಾರ ಅಂದ್ರೆ ನಮ್ಮ ಮುಂದೆ ನಮ್ಮ ಮಕ್ಕಳು ಗುತ್ತಿಗೆದಾರ. ಈಗ ನೋಡಿ, ದೊಡ್ಡ ಅಂದ್ರೆ ಏನು, ಸೂಪರ್ವೈಸರ್, ಕೌಂಟಿ ಮೇಲೆ ಸೂಪರ್ವೈಸರ್ ನಾವು.
ವಿಜಯಪುರ ಜಿಲ್ಲೆಯಲ್ಲಿ ದಿನಾಂಕ 14/2/2025ರಂದು ಹಮ್ಮಿಕೊಂಡಂಥ ಗುತ್ತಿಗೆದಾರರ ಚಳವಳಿಯಲ್ಲಿ ನಮ್ಮ ತಾಲೂಕು ಘಟಕದಿಂದ ಒಂದು 300ರಿಂದ 400 ಜನರು ಜಿಲ್ಲೆ ಚಳವಳಿಯಲ್ಲಿ ಭಾಗವಹಿಸಲು ನಾವು ಜಿಲ್ಲಾ ಘಟಕದವರಿಗೆ ಮಾತು ಕೊಟ್ಟಿದ್ದೇವೆ. ಅದರಂತೆ ನಾವು ಗುತ್ತಿಗೆದಾರರ ಹಿತರಕ್ಷಣೆಗಾಗಿ ಯಾರ ಪರವಾಗಿ ಅಲ್ಲ, ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಒಬ್ಬ ಗುತ್ತಿಗೆದಾರನ ಹಿಂದೆ 100 ಮಂದಿ ಕಾರ್ಮಿಕರು ಬದುಕ್ತಾರೆ. ಈ ಒಬ್ಬ ಗುತ್ತಿಗೆದಾರ ಸತ್ರ 100, ಅವರಿಂದ 100 ಕಾರ್ಮಿಕರು ಸತ್ತಂಗ. ಇವರೆಲ್ಲ ನಮ್ಮ ಪರಿಸ್ಥಿತಿ ಹೆಂಗಂದ್ರೆ ಭಾಳ ಕ್ರಿಟಿಕಲ್ದಾಗ ಹೊಂಟದ ಡೇ ಬೈ ಡೇ. ಆದ ಕಾರಣ ಈಗ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವುದು, ಶಾಂತಿಯುತ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲು ದಿನಾಂಕ 14/2/2025ರಂದು ಎಲ್ಲ ನಮ್ಮ ಗುತ್ತಿಗೆದಾರರು ಬೆಳಿಗ್ಗೆ 6 ಗಂಟೆಗೆ ಹೇಮರೆಡ್ಡಿ ಮಲ್ಲಮ್ಮನ ಮಂದಿರದಲ್ಲಿ ಉಪಸ್ಥಿತಿ ಇರಲು ವಿನಂತಿಸಿಕೊಳ್ಳುತ್ತೇನೆ.
ವಿಜಯಪುರ ಗುತ್ತಿಗೆದಾರರ ಸಂಘದ ಜಿಲ್ಲಾ ಕಾರ್ಯದರ್ಶಿ IM Pattan Shetty ಮಾತನಾಡಿ, ವಿಜಯಪುರ ಜಿಲ್ಲೆಯ ಗುತ್ತಿಗೆದಾರರಿಗೆ 2000ದಿಂದ 2500 ಕೋಟಿ ಬಿಲ್ ಬಾಕಿ ಉಳಿದುಕೊಂಡಿದೆ. ಕೆಬಿಜೆಎನ್ಎಲ್ನಿಂದ 1000 ಕೋಟಿ, ಪಿಡಬ್ಲ್ಯೂಡಿಯಿಂದ 600 ಕೋಟಿ ಇದರಲ್ಲಿ ಸೇರಿದೆ. ಇದರಿಂದ ಗುತ್ತಿಗೆದಾರರು ಸೋತು ಹೋಗಿದ್ದಾರೆ. ನಮಗೆ ನ್ಯಾಯಯುತವಾಗಿ ಬರಬೇಕಾದ ಬಿಲ್ ಮೊತ್ತ ಬಿಡುಗಡೆ ಮಾಡುವಂತೆ ಮನವಿ ಮಾಡಲು ಫೆಬ್ರವರಿ 14ರಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಅಂದ ನಾವು ಬಿಜಾಪುರ ಜಿಲ್ಲೆ ಒಳಗೆ ಎಲ್ಲ ಗುತ್ತಿಗೆದಾರರು ಸೇರಿಕೊಂಡು ಬಿಜಾಪುರ ನಮ್ಮ ಸಿದ್ದರಾಮೇಶ್ವರ ಗುಡಿದಿಂದ DC ಆಫೀಸ್ಗೆ ಹೋಗಿ ಮನವಿ ಕೊಡ್ಬೇಕಂತ ಮಾಡೀವಿ. ಇದಕ್ಕಿಂತ ಮುಂಚೆ ಸುಮಾರು ಸಲ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸೇವಿ. ಅವು ಯಾವುದೇ ಮನವಿಗೂ ಸರಿಯಾಗಿ ಸ್ಪಂದನೆ ಸಿಕ್ಕಿಲ್ಲ. ಅದಕ್ಕೆ ನಾವು ಈಗ ಎಲ್ಲ ತಾಲೂಕಾ ಮತ್ತು ಜಿಲ್ಲೆಯಾದ್ಯಂತ ಎಲ್ಲ ನಮ್ಮ ಗುತ್ತಿಗೆದಾರರು ಸೇರಿಕೊಂಡು ಒಂದು ನಿರ್ಣಯ ಏನು ಮಾಡ್ಯಾವಪ್ಪ ಅಂದ್ರೆ, 14ನೇ ತಾರೀಕು ಬೃಹತ್ ಪ್ರತಿಭಟನೆ ಮುಖಾಂತರ, ಮೆರವಣಿಗೆ ಮುಖಾಂತರ ಶ್ರೀ ಸಿದ್ದರಾಮೇಶ್ವರ ಗುಡಿದಿಂದ ನಮ್ಮ DC office ತನಕ ಹೋಗಿ ಮನವಿ ಕೊಡ್ಬೇಕಂತ ಇವತ್ತು ನಾವು ನಮ್ಮ ಮುದ್ದೇಬಿಹಾಳ ತಾಲೂಕು ನಮ್ಮ ಘಟಕದ ಇಲ್ಲಿ ಗುತ್ತಿಗೆದಾರ ಸಭೆ ಕರೆದಿದ್ದೇವೆ. ಅವರು ಕೂಡ ಎಲ್ಲರೂ ಬಂದು ನಮಗೆ ಸಂಪೂರ್ಣ ಬೆಂಬಲ ಘೋಷಿಸ್ತೇವೆ ಅಂತ ಹೇಳಿ ಕೊಟ್ಟಾರ. ಅದೇ ರೀತಿ ಎಲ್ಲ ತಾಲೂಕು ಇಂಡಿ ಮತ್ತು ಸಿಂದಗಿ, ಬಾಗೇವಾಡಿ ಇವೆಲ್ಲ ತಾಲೂಕು ಘಟಕದವರು ನಮ್ಮ ಜಿಲ್ಲಾ ಘಟಕಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತೇವೆ ಅಂತ ಹೇಳ್ಯಾರ. ನಾವು ಅದೇ ರೀತಿ 14ನೇ ತಾರೀಕು ಮಾಡಿರ್ತೇವೆ.
ಪ್ರಮುಖ ಬೇಡಿಕೆಗಳೇನದ?
ನಮ್ಮ ಪ್ರಮುಖ ಬೇಡಿಕೆ ಅಂದ್ರೆ ನಮ್ಮ ಬೇಡಿಕೆ ಒಂದೇ, ಪೇಮೆಂಟ್ ಆಗಬೇಕಾಗಿತ್ತು. ನಮ್ಮ ಬೇಡಿಕೆ ಒಂದೇ. ಸುಮಾರು 2-3 ವರ್ಷದಿಂದ ನಾವು ಕೆಲಸ ನಿರ್ವಹಿಸೀವಿ. ಕೆಲಸ ನಿರ್ವಹಿಸಿದ್ರೆ ಇವತ್ತಿನ ತನಕ ನಮ್ಗೆ ಯಾವುದೇ ಪೇಮೆಂಟ್ ಬಂದಿಲ್ಲ. ಆ ಪೇಮೆಂಟ್ ಶೀಘ್ರವಾಗಿ ಸರ್ಕಾರ ನಮಗೆ ಮಾಡ್ಬೇಕಂತ ಈ ಮುಖಾಂತರ ತಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹಿಸ್ತೇವೆ.
ಅಂದಾಜು ಎಷ್ಟು ಪೆಂಡಿಂಗ್ ಐತಿ, ಎಷ್ಟು ವರ್ಷದಿಂದ?
ಅಂದಾಜು ನನಗೆ ತಿಳುವಳಿಕೆ ಮಟ್ಟಿಗೆ ನಾ ಜಾಸ್ತಿ PWD, ZP ನಮ್ಮ ಜಿಲ್ಲೆಯಾದ್ಯಂತ ಸುಮಾರು ಒಂದು 2-2.5 ಸಾವಿರ ಕೋಟಿ ಪೆಂಡಿಂಗ್ ಅದ. ನಮ್ಮ ಸುಮಾರು ಬರೀ ಒಂದು PWD ಆಫೀಸಲ್ಲಿ 600ರಿಂದ 700 ಕೋಟಿ ಪೆಂಡಿಂಗ್ ಅದ. ಅದೇ ರೀತಿ ದೊಡ್ಡ ಡಿಪಾರ್ಟ್ಮೆಂಟ್ ಆದ ಇರಿಗೇಷನ್, ನೀರಾವರಿ, KBJNL, KNNL, ಜಿಲ್ಲಾ ಪಂಚಾಯತಿ ಹಾಗೂ ಮೈನರ್ ಇರಿಗೇಷನ್, ಮಹಾನಗರ ಪಾಲಿಕೆ ಎಲ್ಲ ಕಡೆ ಸುಮಾರು ಒಂದು 2ರಿಂದ 2.5 ಸಾವಿರ ಕೋಟಿ ಪೆಂಡಿಂಗ್ ಅದ.
ನಿಮ್ಮ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸುತ್ತಂತ ಅನ್ಸುತ್ತೆ ಸರ್?
ಸರ್ಕಾರಕ್ಕೆ ಸ್ಪಂದಿಸೋದು ಗೊತ್ತಿಲ್ಲ. ನಮ್ಮದು ನಮ್ಮ ಹಕ್ಕದ, ನಾವು ಸರ್ಕಾರಕ್ಕೆ ನಮ್ಮ ಹಕ್ಕು ಕೇಳಕತ್ತೀವಿ. ನಾವು ಮಾಡಿರೋ ಕಾಮಗಾರಿಗೆ ಬಿಲ್ ಕೊಡ್ರಿ ಅಂತ ಕೇಳಕತ್ತೀವಿ. ನಮ್ಮದು ನಾವು ಅದನ್ನು ಅದು ಸ್ಪಂದಿಸ್ತದೋ ಬಿಡ್ತದೋ ನಾಳೆ ಸರ್ಕಾರ ಏನು ನಿರ್ಧಾರ ತಗೋತೋ ಅದ್ರ ಮೇಲೆ ಗೊತ್ತಾಗುತ್ತೆ.
ಹೋರಾಟ ಯಾವ ಥರ ಇರುತ್ತಂತ? ಶಾಂತಿ
ಹೋರಾಟ ಶಾಂತಿಯುತವಾಗಿದೆ. ಯಾವುದೇ ಯಾರು ಪರವಾಗಿ ಇಲ್ಲ, ಯಾರು ವಿರೋಧನೂ ಇಲ್ಲ. ನಮ್ಮದು ಏನಿದ್ರು ಸರ್ಕಾರದ ಬೇಡಿಕೆ ಏನಪ್ಪ ಅಂದ್ರೆ ನಮ್ಮದು ಪೇಮೆಂಟ್ ಮಾಡಿರಿ. ನಾವು ಶಾಂತಿಯುತವಾಗಿ ಸಿದ್ದರಾಮೇಶ್ವರ ಗುಡಿಯಿಂದ ಸುಮಾರು ಒಂದು 3-3.5 ಸಾವಿರ ಗುತ್ತಿಗೆದಾರ ಸೇರ್ಕೊಂಡು ಮನವಿ ಕೊಡ್ಬೇಕಂತ ಹೇಳಿ.
ಫೆಬ್ರವರಿ ಒಂದು ದಿನದ ಮಾತ್ರ ಸಾಂಕೇತಿಕವಾಗಿ ಅದು ಹೋರಾಟ ಆಗುತ್ತೆ.
ಕೇವಲ ಒಂದಿನ ಸಾಂಕೇತಿಕ ಹೋರಾಟ. ಅವ್ರಿಗೆ ನಾವು ಈ ತಿಂಗಳ ಗಡುವು ಅಂತ್ಯದೊಳಗೆ ಗಡುವು ಕೊಟ್ಟಿವಿ. ಒಂದಲ್ಲೇ ಪೇಮೆಂಟ್ ಮಾಡದೇ ಇದ್ರೆ ಮುಂದಿನ ಉಗ್ರ ಹೋರಾಟ ಮಾಡ್ಬೇಕಂತ ನಮ್ಮ ಸಂಘದಲ್ಲಿ ಕುಂತ್ಕೊಂಡು ನಿರ್ಣಯ ಮಾಡಿ ತಮ್ಗೆ ತಿಳಿಸ್ತೀವಿ. ಅನಿವಾರ್ಯ ರನ್ನಿಂಗ್ ಇದ್ದವ್ರು ಈಗ ಇನ್ನಿತ್ತವ್ರು ಎಲ್ಲ ಕಾಂಟ್ರಾಕ್ಟರ್ ರನ್ನಿಂಗ್ ಇದ್ದವ್ರು ಇದೀವಿ. ಯಾರೂ ನಿಂತ ಗಾಡಿಯಲ್ಲಿ ಎಲ್ಲ ಓಡು ಕಾಂಟ್ರಾಕ್ಟರ್ ಇದೇವೆ, ಎಲ್ಲ ಕೆಲಸ ಮಾಡೋ ಗುತ್ತಿಗೆದಾರರು ಇದೇವೆ. ಮತ್ತು ಎಷ್ಟು ದಿನ ಅಂತ ನಾವು ಇದನ್ನು ಹಾಗೆ ಮುಚ್ಕೋತ ಬಂದೇವು. ಸುಮಾರು 2-3 ವರ್ಷ ಇವತ್ತಾಗ್ತದೆ, ನಾಳೆ ಆಗ್ತದೆ, ಈ ಹೋದ ಸರ್ಕಾರ ಮಾಡ್ತದೆ, ಈ ಸರ್ಕಾರ ಮಾಡ್ತದೆ, ದಿನ ಬದಲಾದವು, ತಿಂಗಳು ಬದಲಾದವು, ವರ್ಷ ಬದಲಾದವು. ಆದ್ರೆ ನಮ್ಮ ಪರಿಸ್ಥಿತಿ ಬದಲಾಗಲಿಲ್ಲ. ನಮ್ಮದು ಮೊದಲು ಯಾವ ಸ್ಥಿತಿ ಅದು ಅದೇ ಸ್ಥಿತಿಗೆ ಅದೀವಿ. ಇನ್ನೂ ತನಕ ನಮ್ಗೆ ಯಾವುದೇ ರೀತಿ ಪೇಮೆಂಟ್ ಬರ್ತಾ ಇಲ್ಲ. ಬಂದರೂ ಕೇವಲ ಒಂದು 5% ಬಿಡುಗಡೆ ಮಾಡಿದೆವು, 2% ಮಾಡೋದು, 3% ಮಾಡೋದು, ಇದೇ ರೀತಿ ಆಗ್ತಾ ಇದೆ.
ಪ್ರಾಸ್ತಾವಿಕವಾಗಿ ಮಾತನಾಡಿದ the Karnataka cooperative ಬ್ಯಾಂಕ್ನ ಮಾಜಿ ನಿರ್ದೇಶಕ ವೆಂಕನಗೌಡ ಪಾಟೀಲ್ ಅವರು, ಸಂಘಟನೆಗಳು ಕುರ್ಚಿ ಹಾರಕ್ಕೆ ಮಾತ್ರ ಸೀಮಿತವಾಗಬಾರದು. ಸಂಘಟನೆಯ ಸ್ಥಾಪನೆ ಗುರಿ ಉದ್ದೇಶ ಈಡೇರಿಸಲು ಹೋರಾಡುವಂತಿರಬೇಕು. ಸಂಘಟನೆ ಚುಕ್ಕಾಣಿ ಹಿಡಿದವರು ಗಟ್ಟಿಯಾಗಿರದಿದ್ದರೆ ಸಂಘಟನೆ ಬಲಿಷ್ಠವಾಗಿರಲು ಸಾಧ್ಯವಿಲ್ಲ. ಸಂಘಟನೆ ರಾಜಕೀಯ ಜಾತಿಗೆ ಸೀಮಿತವಾಗಬಾರದು. ಸಂಘದ ಒಬ್ಬ ಸದಸ್ಯನಿಗೆ ಅನ್ಯಾಯವಾದರೆ ಸಂಘಟಿತ ಹೋರಾಟ ನಡೆಸುವಂತಿರಬೇಕು. ಸರ್ಕಾರದ ಮಟ್ಟದಲ್ಲಿ ಭ್ರಷ್ಟಾಚಾರ ಪರ್ಸೆಂಟೇಜ್ ಹೆಚ್ಚಾಗುತ್ತಿದೆ. ಗುತ್ತಿಗೆದಾರ ಸತ್ತರೂ ಚಿಂತೆ ಇಲ್ಲ, ನಮಗೆ ಪರ್ಸೆಂಟೇಜ್ ಸಿಗಬೇಕು ಎನ್ನುವ ಮನೋಭಾವ ಮೇಲಿನವರದಾಗಿದೆ. ಎಸಿ ರೂಮಿನಲ್ಲಿರುವವರಿಗೆ ಗುತ್ತಿಗೆದಾರರ ಸಂಕಷ್ಟ ಅರ್ಥವಾಗುವುದಿಲ್ಲವೆಂದರು.
ಇವತ್ತು ಹೇಗಾಗಿದೆಯಪ್ಪ ಅಂದ್ರೆ, ಈ ಕಾಂಟ್ರಾಕ್ಟರ್ ಸತ್ರ ಸಾಯಿ, ಏನ್ ಮಾಡ್ತೀವಿ ಗೊತ್ತಿಲ್ಲ, ನನ್ನ ರೊಕ್ಕ ಕೊಟ್ಟು ಮುಂದೆ ಬಿಲ್ ತಗೊಳ್ಳುವಂತ ಪರಿಸ್ಥಿತಿ ಬಂದೈತಿ. ಯಾವ ಅಧಿಕಾರಿಗಳು ಕೂಡ ಕರುಣೆ ಇಲ್ಲ, ಯಾವ ಅಧಿಕಾರಿಗಳು ಕರುಣೆ ಇಲ್ಲ, ಯಾವ ನಾಯಕರ ಕರುಣೆ ಇಲ್ಲ. ಇವತ್ತು ನೀವು ಪರಿಸ್ಥಿತಿ ಏನಾಗಿದೆಯಪ್ಪ ಅಂದ್ರೆ, ಅನೇಕ ಗುತ್ತಿಗೆದಾರರು ಇವತ್ತು ನಾನೇ ನೋಡಿದೀನಿ, ಹೊಲ ಮನೆಗಳನ್ನು ಮಾರ್ಕೊಂಡು ಹೋಗೋದು ನೋಡಿದ್ದೀನಿ ನಾನು.
ಜಿಲ್ಲಾ ಸಂಘದ ಕಾರ್ಯದರ್ಶಿ IM Pattanashetti ಮಾತನಾಡಿ, ಗುತ್ತಿಗೆದಾರರ ಬಾಕಿ ಬಿಲ್ ಚುಕ್ತಾ ಮಾಡುವ ಲಕ್ಷಣಗಳು ಕಾಣಿಸುತ್ತಿಲ್ಲ. ಸರ್ಕಾರದಿಂದ ಸ್ಪಂದನೆ ಸಿಗುತ್ತಿಲ್ಲ. ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಸಂಚರಿಸಿ ನಮ್ಮ ಸಮಸ್ಯೆ, ಫೆಬ್ರವರಿ 14ರ ಚಳವಳಿ ಕುರಿತು ತಿಳುವಳಿಕೆ ಮೂಡಿಸಲಾಗುತ್ತದೆ. ಕೃಷ್ಣಾ ತೀರ ಗುತ್ತಿಗೆದಾರರ ಸಂಘದವರು ಬೆಂಬಲಿಸುವುದಾಗಿ ತಿಳಿಸಿದ್ದಾರೆ. ನಮ್ಮ ಸಂಘಟನೆ ಪಕ್ಷ ಪಂಗಡ ಇಲ್ಲ. ನಮ್ಮ ಹೋರಾಟ ಶಾಸಕರ ಸಚಿವರ ವಿರುದ್ಧವೂ ಅಲ್ಲ. ಸರ್ಕಾರದಿಂದ ಅಧಿಕೃತವಾಗಿ ಲೈಸೆನ್ಸ್ ಪಡೆದಿರುವ ಏಜೆನ್ಸಿಯಾಗಿ ನಮ್ಮ ಬೇಡಿಕೆಗೆ ಹೋರಾಟವನ್ನ ನಡೆಸುತ್ತಿದ್ದೇವೆ. ಗುತ್ತಿಗೆದಾರರಿಗೆ ಬಾಕಿ ಬಿಲ್ ಉಳಿಸಿಕೊಂಡ ಪರಿಣಾಮ ಸಿಮೆಂಟ್, ಕಬ್ಬಿನ ಮಾರಾಟಗಾರರು ಸಂಕಷ್ಟ ಅನುಭವಿಸತೊಡಗಿದ್ದಾರೆ. ಫೆಬ್ರವರಿ 14ರಂದು ನಡೆಯುವ ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಿದೆ ಎಂದರು. ಜಿಲ್ಲಾ ಸಂಘದ ಗೌರವ ಅಧ್ಯಕ್ಷ ಅರುಣ್ ಮಠ್ ಮಾತನಾಡಿ, ನಮ್ಮಲ್ಲಿ ಒಗ್ಗಟ್ಟು ಇಲ್ಲದ ಕಾರಣಕ್ಕಾಗಿಯೇ ಪ್ರಯೋಜನ ಬೇರೆಯವರಿಗೆ ಆಗುತ್ತಿದೆ. ಫೆಬ್ರವರಿ 14ರಂದು ವಿಜಯಪುರ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ನಡೆಯುವ ಬೃಹತ್ ರ್ಯಾಲಿ ಚಳುವಳಿಯಲ್ಲಿ ಎಲ್ಲ ಗುತ್ತಿಗೆದಾರರು ಪಾಲ್ಗೊಂಡು ನಮ್ಮ ಧ್ವನಿ ಸರ್ಕಾರವನ್ನ ಕೇಳುವಂತೆ ಮಾಡಬೇಕು ಎಂದರು. ಜಿಲ್ಲಾ ಸಂಘದ ನಿರ್ದೇಶಕ ರಾಮನಗೌಡ ಅಸ್ಕಿ ಮಾತನಾಡಿ, ಫೆಬ್ರವರಿ 14ರ ಹೋರಾಟದ ರೂಪರೇಷೆಯನ್ನು ತಿಳಿಸಿ, ತಾಲೂಕಾ ಘಟಕದವರು ಪಟ್ಟಿ ಹಾಕಬಾರದು, ಜಿಲ್ಲಾ ಘಟಕದವರೇ ಎಲ್ಲವನ್ನ ನೋಡಿಕೊಳ್ಳುತ್ತಾರೆ. ತಾಲೂಕಾ ಘಟಕಗಳಿಂದ ವಿಜಯಪುರಕ್ಕೆ ಬರಲು ವಾಹನ ವ್ಯವಸ್ಥೆಯನ್ನ ಮಾಡಲಾಗುತ್ತದೆ. ಹೋರಾಟದಲ್ಲಿ ಯಾರು ಅನವಶ್ಯಕವಾಗಿ ವೈಯಕ್ತಿಕವಾಗಿ ಮಾತನಾಡಬಾರದು. ನಮ್ಮ ರ್ಯಾಲಿ ಯಾರ ಪರವೂ ಅಲ್ಲ, ವಿರೋಧವೂ ಅಲ್ಲ. ನಮ್ಮ ಬಾಕಿ ಬಿಲ್ ಬಿಡುಗಡೆಗೊಳಿಸುವಂತೆ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವ ಪ್ರಯತ್ನ ಭಾಗವಾಗಿದೆ ಎಂದರು. ಜಿಲ್ಲಾ ಘಟಕದ ಸಿಆರ್ ಹುಡುಗಿ, ಕಾರ್ಯಾಧ್ಯಕ್ಷ ಎಸ್ಐ ಡೊಂಕಮಡು, ನಿರ್ದೇಶಕರಾದ ಆರ್ಎಂ ಮಾವಿನಗಿಡ್, ಜಯಂತ್ ಕೆಲ್ಲೂರು, ಸುಜಿತ್ ಬಿಂಜಲಬಾವಿ, ಹಿರಿಯ ಗುತ್ತಿಗೆದಾರರಾದ ಎನ್ಎಸ್ ದೇಶ್ಮುಖ್ ಕಂಚುಗನೂರ್, ಕೆಎಸ್ ಪಾಟೀಲ್ ಜಮ್ಮಲದಿನ್ನಿ, ತಾಲೂಕು ಘಟಕದ ಯಲ್ಲಪ್ಪ ಚಲವಾದಿ, ಮುತ್ತಿನ ಶೆಟ್ಟಿಗುಳಿ, ರಾಜು ಕೊಂಗಿ ಸೇರಿ ತಾಲೂಕಾ ಘಟಕದವರು ಸನ್ಮಾನಿಸಲಾಯಿತು. ಶ್ರೀಶೈಲ್ ಮರಳು ಸೇರಿದಂತೆ ವಿವಿಧೆಡೆಯಿಂದ ಆಗಮಿಸಿದ ಗುತ್ತಿಗೆದಾರರು ಉಪಸ್ಥಿತರಿದ್ದರು.